ಆದರೆ ನಾವು ಎಷ್ಟೇ ಜಾಲಿ ಆಗಿದ್ರೂ ನೀನು ನಿಮ್ಮ ತಂದೆ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಲ್ವಾ? ಅವ್ರು ನಿನ್ನನ್ನು ಮಾತಾಡ್ಸಲ್ಲ, ನಿನ್ನನ್ನು ನೋಡಿದ್ರು ನೋಡದೆ ಹಾಗೆ ಹೋಗ್ಬಿಡ್ತಾರೆ, ನಿನ್ನ ಜೊತೆ ಕೂತ್ಕೊಂಡು ಊಟ ಕೂಡ ಮಾಡಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೋತಿದ್ದೆ ಅಲ್ವಾ?
ಏ, ಹಾಗೆಲ್ಲ ಏನೂ ಇಲ್ಲ. ಅಪ್ಪ ಈಗ ಬದಲಾಗಿದ್ದಾರೆ. ನಾನಂದ್ರೆ ಅವ್ರಿಗೆ ತುಂಬಾ ಇಷ್ಟ. ನನ್ನನ್ ಬಿಟ್ಟು ಒಂದ್ ಕ್ಷಣನೂ ಇರಲ್ಲ ಗೊತ್ತಾ? ಈಗ ನಾನು ಅಪ್ಪ ಬೆಸ್ಟ್ ಫ್ರೆಂಡ್ಸ್ ತರ ಇದೀವಿ.
ಶ್ರಾವಣಿ, ನಾನಿನ್ ಬೆಸ್ಟ್ ಫ್ರೆಂಡ್. ನಿನ್ನ ಮಾತಿನ ನೀನು ಖುಷಿಯಾಗಿದ್ದೀಯಾ ಅಂತ ಹೇಳ್ತಿದ್ದೆ, ಆದರೆ ನಿನ್ನ ಕಣ್ಗಳು ಬೇರೆನೇ ಹೇಳ್ತಿದೆ. ಏನು ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ. ನಿನಗೆ ನಿನ್ನ ತಂದೆ ಇದ್ರೂ ಅವ್ರ ಪ್ರೀತಿ ಸಿಗ್ತಾ ಇಲ್ಲ, ಆದರೆ ನನಗೆ ತಂದೆನೇ ಇಲ್ಲ. ನಾನು ಎಂಟನೇ ಕ್ಲಾಸ್ ಇರುವಾಗಲೇ ನಾನು ನಮ್ಮಮ್ಮ ಊರು ಬಿಟ್ಟು ಎಜುಕೇಷನ್ಗೋಸ್ಕರ ಇಲ್ಲಿಗೆ ಬಂದ್ವಿ. ತುಂಬ ಸ್ಟ್ರಗಲ್ ಮಾಡಿದ್ದೀವಿ. ನನ್ನ ತಂದೆಗೆ ನಾನಂದರೆ ಪಂಚ ಪ್ರಾಣ. ಅವ್ರನ್ನ ಪ್ರತಿ ಕ್ಷಣ ನಾನು ಮಿಸ್ ಮಾಡ್ಕೋತೀನಿ. ನನ್ನ ಪ್ರಪಂಚನೇ ಅವರಾಗಿದ್ರು, ಆದರೆ ಅವ್ರ ಜೊತೆ ಬದುಕಕ್ಕೆ ನನಗೆ ಅದೃಷ್ಟ ಇರಲಿಲ್ಲ. ನನಗೆ ಗೊತ್ತು ಮಗಳಿಗೆ ತಂದೆ.